छत्रपति शिवाजी महाराज ये सिर्फ नाम नहीं है। हमारे लिए छत्रपति शिवाजी महाराज ये सिर्फ राजा महाराजा राजपुरुष मात्र नहीं है। हमारे लिए छत्रपति
ನಮಸ್ತೆ ಬಂಧುಗಳೇ, ಈ ದಿನ ನಮ್ಮ ಹಿಂದೂ ಸನಾತನ ಧರ್ಮದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಶುಭಾಶಯಗಳು. ಬಂಧುಗಳೇ, ಈ ದಿನ ನಮ್ಮ ಭಾರತ ದೇಶದ ಹಿಂದೂ ಸನಾತನ ಧರ್ಮದ ಎಲ್ಲ ಬಂಧುಗಳಿಗೆ ಶುಭ ದಿನ, ಆನಂದಕರವಾದಂತಹ ದಿನ, ಸಂತೋಷಕರವಾದಂತಹ ದಿನ. ಏಕೆಂತಂದರೆ ಇವತ್ತು ನಾವೆಲ್ಲ ದೇಶದಲ್ಲಿ, ಪ್ರಪಂಚದಲ್ಲಿ ಹಿಂದೂ ಸನಾತನ ಧರ್ಮದ ಬಂಧುಗಳು ಅಂದಿದ ತಕ್ಷಣ ಏಕೈಕ ಒಂದು ಧರ್ಮ ಯಾವುದಾದ್ರೂ ಹೆಗ್ಗಳಿಕೆಯಿಂದ ಸಂತೋಷದಿಂದ ಹೇಳುವಂತಹ ಧರ್ಮ ಅದು ಹಿಂದೂ ಸನಾತನ ಧರ್ಮ. ಈ ನಮ್ಮ ಹಿಂದೂ ಸನಾತನ ಧರ್ಮನ ಇವತ್ತು ಅಡಿಪಾಯದಿಂದ ಹಾಕಿ ಇವತ್ತು ನಾವೆಲ್ಲ ಗರ್ವದಿಂದ ಹೇಳ್ಕೊಳ್ಳೋದಕ್ಕೆ ಕಾರಣಕರ್ತರಾದಂತಹ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಆಳ್ವಿಕೆ, ಅವರ ಒಂದು ಬಲಿದಾನ ಇವತ್ತು ನಾವೆಲ್ಲ ನೆನಪಿಸ್ಕೋಬೇಕಾಗಿದೆ. ಬಂಧುಗಳೇ, ಈ ದಿನ ನಾವು ಪ್ರತಿ ವರ್ಷನೂ ನಾವು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ನಾವು ಆಚರಣೆ ಮಾಡಿಕೊಂಡು ಸುಮ್ಮನೆ ನಾವು ಕೈಕಟ್ಟು ಕೂರಿದ್ರೆ ಸಾಕಾಗಲ್ಲ. ಛತ್ರಪತಿ ಶಿವಾಜಿ ಮಹಾರಾಜರ ಮಾರ್ಗ, ಅವರ ಒಂದು ಆಲೋಚನೆಯನ್ನ ಈಗಿನ ಯುವಕರು, ಹಿರಿಯರು ಕೂಡ ಮುಂದುವರಿಸಬೇಕು. ಈಗಾಗಲೇ ದೇಶದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಮಾರ್ಗನ ನಾವು ಎಷ್ಟೋ ಯುವಕರು, ಎಷ್ಟೋ ಹಿರಿಯರು ಸನಾತನ ಧರ್ಮದಲ್ಲಿ ಅವರ ಒಂದು ಮಾರ್ ಅವರ ಒಂದು ಮಾರ್ಗನ ಕೂಡ ನಾವು ಹಿಡಿತಾ ಇದ್ದೀವಿ. ಇವತ್ತು ನಮ್ಮ ಹಿಂದೂ ಸನಾತನ ಧರ್ಮನ ಕಾಪಾಡಬೇಕು ಅಂತಂದ್ರೆ ಅವರ ಒಂದು ಮಾರ್ಗ ಅತಿ ಮುಖ್ಯವಾದದ್ದು. ಬಂಧುಗಳೇ, ಈ ದಿನ ಎಷ್ಟೋ ಜನ ಹಿಂದೂ ಸನಾತನ ಧರ್ಮಕ್ಕಾಗಿ, ನಮ್ಮ ಭೂರಕ್ಷಣೆಗಾಗಿ, ಗೋರಕ್ಷಣೆಗಾಗಿ, ನಮ್ಮ ಹಿಂದೂ ಸನಾತನ ಧರ್ಮದ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಎಲ್ಲರೂ ಬರೋದಿಕ್ಕೆ ಅಸಾಧ್ಯ. ಆದರೆ ಭೂರಕ್ಷಣೆ, ಗೋರಕ್ಷಣೆ, ಹೆಣ್ಣು ಮಕ್ಕಳ ರಕ್ಷಣೆಗೆ ಅಂತೇಳಿ ಎಷ್ಟೋ ಯುವಕರು, ಹಿರಿಯರು ಈ ದೇಶದಲ್ಲಿ ಓಡಾಡ್ತಿರ್ಬೇಕಾದ್ರೆ, ಹೋರಾಟ ಮಾಡ್ತಿರ್ಬೇಕಾದ್ರೆ ಅವರಿಗೆ ನಿಮ್ಮ ಬೆಂಬಲ, ಮನೆಯಲ್ಲಿ ಕೂತಿರ್ತಕ್ಕಂಥ ಹಿಂದೂ ಸನಾತನ ಧರ್ಮದ ಒಂದಷ್ಟು ಜನ ಹೋರಾಟ ಮಾಡ್ತಿರ್ತಕ್ಕಂಥವ್ರಿಗೆ ಬೆಂಬಲನ ಸೂಚಿಸಬೇಕು, ಅವರ ಪರವಾಗಿ ನೀವೆಲ್ಲನೂ ನಿಲ್ಲಬೇಕು. ಆದರೆ ಇವತ್ತು ಏನಾಗಿದೆ ಅಂತಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹಿಂದೂ ಸನಾತನ ಧರ್ಮಕ್ಕಾಗಿ ನಾವು ಓಡಾಡಬೇಕಾದ್ರೆ, ಗೋಮಾತೆಗಾಗಿ ನಾವು ಹೋರಾಟಗಳು ಮಾಡಬೇಕಾದ್ರೆ, ಹಿಂದೂ ಹೆಣ್ಮಕ್ಳ ಬಗ್ಗೆ ನಾವು ಹೋರಾಟಗಳು ಮಾಡಬೇಕಾದ್ರೆ, ಇದೇ ಹಿಂದೂ ಸನಾತನ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಒಂದಷ್ಟು ನಾಲಾಯಕುಗಳು ನಮ್ಮನ್ನೇ ಕಾಮೆಂಟ್ ಮಾಡ್ತಾರೆ, ನಮ್ಮನ್ನೇ ಕೆದ್ಕುವಂಥ ಕೆಲಸ ಮಾಡ್ತಾರೆ. ಇರಲಿ, ಏನು ಮಾಡೋದಕ್ಕಾಗಲ್ಲ ಅಂತ ಜನ ಕೂಡ ಇದ್ದಾರೆ ಅಂತೇಳಿ ನಾವು ತಿಳ್ಕೊಂಡು ಅಂಥವ್ರಿಗೆ ನಾವು ಬುದ್ಧಿ ಹೇಳುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಬಂಧುಗಳೇ, ಇವತ್ತು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಪ್ರಯುಕ್ತ ನಾವೆಲ್ಲನೂ ನಾವು ಒಂದು ಪ್ರಮಾಣ ಮಾಡಬೇಕಾಗುತ್ತೆ. ಪ್ರಾಮಾಣಿಕವಾಗಿ ನಾವು ನಮ್ಮ ಭಾರತಾಂಬೆಯ, ಭಾರತ್ ಮಾತೆಯ ಈ ಭೂಮಿಯನ್ನ, ಭಾರತ್ ಮಾತೆಯ ಮುಕ್ಕೋಟಿ ದೇವತೆಗಳನ್ನು ನೋಡ್ತಿರ್ತಕ್ಕಂಥ ನಾವು ಗೋಮಾತೆಯಲ್ಲಿ ಆ ಒಂದು ಗೋಮಾತೆಯ ರಕ್ಷಣೆಯ ರಕ್ಷಣೆಗಾಗಿ ಹಾಗೂ ನಮ್ಮ ಹಿಂದೂ ಸನಾತನ ಧರ್ಮದ ಹೆಣ್ಣು ಮಕ್ಕಳ ರಕ್ಷಣೆಯಲ್ಲಿ ನಾವು ಕೈ ಜೋಡಿಸ್ಬೇಕು. ಯಾವುದೇ ಕೇಸ್ಗಳಿಗೆ ನಾವು ಎದುರುವಂಥವರಲ್ಲ, ಯಾವುದೇ ಅಧಿಕಾರಿಗಳಿಗೆ ನಾವು ಬಗ್ಗುವಂಥವರಲ್ಲ. ಸಂವಿಧಾನದ ಪ್ರಕಾರ ನಾವು ಸಂವಿಧಾನಕ್ಕೆ, ಕಾನೂನಕ್ಕೆ ನಾವು ತಲೆ ಬಾಗ್ತೀವಿ, ಕಾನೂನನ್ನ ನಾವು ಗೌರವಿಸ್ತೀವಿ. ಆದರೆ ಇವತ್ತು ಧರ್ಮ ಧರ್ಮಗಳ ಮಧ್ಯೆ ನಡೀತಿರ್ತಕ್ಕಂಥ ಕೆಲವೊಂದು ವಿಷಯಗಳನ್ನ ನಾವು ಅಬ್ಸರ್ವ್ ಮಾಡಿದಾಗ, ನನ್ನ ಧರ್ಮದ ಇನ್ನು ಹೆಣ್ಮಕ್ಳಿಗೆ ನಾವು ಬುದ್ಧಿ ಹೇಳಬೇಕಾಗಿತ್ತು, ನಾವು ಅವ್ರಿಗೆ ಕೌನ್ಸಿಲಿಂಗ್ ಮಾಡಬೇಕಾಗಿತ್ತು, ಅದೆಲ್ಲ ಪ್ರಶ್ನೆ. ನಮ್ಮ ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಬೇರೆ ಧರ್ಮದ ಯಾರೇ ಆಗಿರ್ಬೋದು, ಬೇರೆ ಧರ್ಮದವ್ರು ಯಾರೇ ಆಗಿರ್ಬೋದು, ನಮ್ಮ ಹಿಂದೂ ಹೆಣ್ಮಕ್ಳ ಮೇಲೆ ದಂಡೆತ್ತು ಬರೋದನ್ನ ನಾವು ಖಂಡಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕಾನೂನಲ್ಲಿ ಇರ್ಬೋದು, ಕಾನೂನಲ್ಲಿ ಇರ್ಬೋದು, ಮೇಜರ್ ಆಗಿರ್ತಕ್ಕಂಥ ಹಿಂದೂ ಹೆಣ್ಮಕ್ಳಾಗಿರ್ಬೋದು, ಮೇಜರ್ ಆಗಿರ್ತಕ್ಕಂಥ ಬೇರೆ ಧರ್ಮದ ಗಂಡ್ಮಕ್ಳಾಗಿರ್ಬೋದು, ಒಬ್ರಿಗೊಬ್ರು ಪ್ರೀತಿಸಿ ಮದುವೆ ಆಗ್ಬೋದು ಅಂತೇಳಿ ಕಾನೂನಲ್ಲಿ ಇರ್ಬೋದು. ಆದರೆ ಇವತ್ತು ಗಲಭೆಗಳನ್ನ ಸೃಷ್ಟಿ ಮಾಡೋದಕ್ಕೆ ಅವಕಾಶ ಕೊಡ್ತಿರ್ತಕ್ಕಂಥದ್ದು ಧರ್ಮ ಧರ್ಮಗಳ ನಡುವೆ ನಡೀತಿರ್ತಕ್ಕಂಥ ಭೇದ ಭಾವಗಳು. ಯಾವುದೇ ಕಾರಣಕ್ಕೂ ನಮ್ಮ ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ತಂಟೆಗೆ, ನಮ್ಮ ಮುಕ್ಕೋಟಿ ದೇವತೆಗಳ ರೂಪವಾದಂತಹ ನಮ್ಮ ಗೋಮಾತೆಯ ತಂಟೆಗೆ ಬಂದರೆ ನಾವ್ಯಾರು ಸಹಿಸೋದಿಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾವೆಲ್ಲನೂ ಒಂದು, ನಾವೆಲ್ಲನೂ ಹಿಂದೂ ಅಂತೇಳಿ ನಮ್ಮ ಹಿಂದೂ ಸನಾತನ ಹಿಂದೂ ಸನಾತನ ಧರ್ಮದಲ್ಲಿ ಜಾತಿ ಭೇದಗಳ ಮರೆತು ನಾವೆಲ್ಲ ಈ ಒಂದು ಘಂಟಾಘೋಷವಾಗಿ ಈ ಒಂದು ಕೂಗನ್ನು ನಾವು ಕೂ ಕೂಗ್ತೀವಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ. ಬರೀ ಅದು ಶಬ್ದ ಶಬ್ದವಾಗಿ ಮಾತ್ರ ಉಳಿಬಾರ್ದು. ನಾವೆಲ್ಲ ಹೋರಾಟಗಳಿಗೆ ಅಂತೇಳಿ ಇಳಿದಾಗ ಯಾರೇ ವ್ಯಕ್ತಿ ಆಗಿರಲಿ, ಯಾವುದೇ ಜಾತಿಯ ಯುವಕನಾಗಿರಲಿ, ಈ ಒಂದು ಹೋರಾಟಕ್ಕೆ ಅಂತೇಳಿ ಇಳಿದಾಗ ಪ್ರತಿಯೊಬ್ಬರೂ ನಾನು ಹಿಂದೂ, ನನ್ನ ಧರ್ಮ ಹಿಂದೂ, ನಾವೆಲ್ಲ ಹಿಂದೂ, ನನ್ನ ಜಾತಿ ಹಿಂದೂ ಅನ್ನೋವಂಥ ಒಂದು ಸಂದೇಶನ ಗಮನದಲ್ಲಿಟ್ಕೊಂಡು ನಾವೆಲ್ಲ ಒಗ್ಗೂಡಬೇಕು. ಇವತ್ತು ಬೇರೆ ಧರ್ಮದವ್ರಿಗೆ ನಾವು ಯಾವುದೇ ಧರ್ಮ ಇರ್ಬೋದು, ನಾವು ಎಚ್ಚರಿಕೆಯನ್ನು ನಾವು ಕೊಡ್ತೀವಿ. ನಮ್ಮ ಧರ್ಮದ ಹಿಂದೂ ಹೆಣ್ಣು ಮಕ್ಕಳ ತಂಟೆಗೆ ನೀವು ಯಾವುದೇ ಕಾರಣಕ್ಕೂ ಬರ್ಕೂಡ್ದು. ನಾವೆಲ್ಲ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಇದ್ದೀವಿ, ಇರ್ತೀವಿ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ನಾನು ಸ್ವಾಗತನ ಮಾಡ್ತೀನಿ. ನಮಗೂ ಕೂಡ ಈ ಭಾರತ ದೇಶದಲ್ಲಿ ಸಂವಿಧಾನದ ಅಡಿಯಲ್ಲಿ ಎಲ್ಲ ಧರ್ಮದವರು ಅಣ್ಣ ತಮ್ಮಂದರ ರೀತಿಯಲ್ಲಿ ಬಾಳಬೇಕು ಅನ್ನೋದು ನಮಗೂ ಕೂಡ ಆಸೆ. ಆದರೆ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ತಂಟೆಗೆ ಬರೋದನ್ನ ನಾವು ಖಂಡಿಸ್ತೀವಿ. ಏಕೆ ಅಂತಂದರೆ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ನಮ್ಮ ಹಿಂದೂ ಹೆಣ್ಮಕ್ಳನ್ನ ಯಾವ ರೀತಿಯಲ್ಲಿ ನೀವು ಬಳಸ್ಕೊಂಡು, ಯಾವ ರೀತಿಯಲ್ಲಿ ಅವ್ರಿಗೆ ಹಿಂಸೆನ ಕೊಟ್ಕೊಂಡು, ಯಾವ ರೀತಿಯಲ್ಲಿ ಅವ್ರಿಗೆ ಮೈಂಡ್ ವಾಶ್ ಮಾಡ್ತಿದ್ದೀರ ಅಂತೇಳಿ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಈ ಒಂದು ದೌರ್ಜನ್ಯ, ಈ ಒಂದು ಅನ್ಯಾಯವನ್ನ ನಮ್ಮ ಹಿಂದೂ ಹೆಣ್ಮಕ್ಳ ಮೇಲೆ ನಡೀತಿರ್ತಕ್ಕಂಥ ಅನ್ಯಾಯವನ್ನ ನಾವು ನೋಡಿಕೊಂಡು ಕೈ ಕೂ ಕೈ ಕೂ ಕಟ್ಟಿ ಕೂರೋದಕ್ಕೆ ಅಸಾಧ್ಯ. ಇವತ್ತು ಬೇರೆ ಧರ್ಮದವರು ನಮ್ಮ ಹಿಂದೂ ಹೆಣ್ಮಕ್ಳ ಮೇಲೆ ಮೈಂಡ್ ವಾಶ್ ಮಾಡಿ ಅವ್ರನ್ನ ಒಂದು ಪ್ರೀತಿಯ ಬಲೆಯಲ್ಲಿ ಬೀಳಿಸ್ಕೊಂಡು ಇಡೀ ಅವರ ಕುಟುಂಬನ ಇಡೀ ಅವರ ಕುಟುಂಬನ ಇಡೀ ನಮ್ಮ ಹಿಂದೂ ಧರ್ಮವನ್ನ ಕುಗ್ಗಿಸುವಂಥ ಕೆಲಸ ಮಾಡ್ತಿರೋದು ನಿಮಗೆ ಶೋಭೆ ತರೋದಿಲ್ಲ. ನಾವೆಲ್ಲ ಒಟ್ಟಿಗೆ ಬಾಳಬೇಕು ಅಂತ ಅನ್ನೋದಾದರೆ ನಮ್ಮ ಭಾರತ್ ಮಾತೆಯ ಭೂಮಿ ವಿಷಯಕ್ಕೆ, ನಮ್ಮ ಭಾರತ್ ಮಾತೆಯ ಗೋ ವಿಷಯಕ್ಕೆ, ಗೋಮಾತೆಯ ವಿಷಯಕ್ಕೆ, ನಮ್ಮ ಹಿಂದೂ ಹೆಣ್ಣುಮಕ್ಕಳ ವಿಷಯಕ್ಕೆ ನೀವು ಬರ್ಕು ಬರಬಾರ್ದು, ಬರ್ಕೂಡದು ಅಂತ ಹೇಳ್ತಾ, ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಪ್ರಯುಕ್ತ ನಾನು ಈ ಒಂದು ನಾಲ್ಕು ಮಾತುಗಳನ್ನ ಮಾತಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ.